Lok Sabha ಚುನಾವಣಾ ಕಾವಿನ ನಡುವೆ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದ್ದೇ ಪ್ರಜ್ವಲ್ ರೇವಣ್ಣ ಪ್ರಕರಣ. ಪ್ರಕರಣಕ್ಕೆ ಒಂದು ತಿಂಗಳಾಗ್ತಾ ಇದೆ, ಪ್ರಜ್ವಲ್ ರೇವಣ್ಣ ಪತ್ತೆ ಇಲ್ಲ. ಈ ಹಾಟ್ ಹಾಟ್ ನ್ಯೂಸ್ನ ನಡುವೆ ಇಡೀ ರಾಜ್ಯದಲ್ಲಿ ಸಂಚಲನ ಮೂಡಿಸಿದ್ದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ adil ಲಾಕಪ್ ಡೆತ್ ಆರೋಪ ಪ್ರಕರಣ. ಮಟ್ಕಾ ದಂಧೆ ಆರೋಪದಲ್ಲಿ ಚನ್ನಗಿರಿಯ ಪೊಲೀಸರು adil ಅನ್ನೋನ್ನ ಆರೋಪಿಯನ್ನಾಗಿ ಕರೆತಂದಿದ್ರು. ಕರೆತಂದ ಕೆಲವೇ ಕ್ಷಣಗಳಲ್ಲಿ ಆತ ಕುಸಿದು ಬಿದ್ದಿದ್ದಾನೆ ಠಾಣೆಯಲ್ಲೇ. ನಂತರ ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಆತ ಮೃತಪಟ್ಟಿದ್ದಾನೆ. ಸಹಜವಾಗಿಯೇ ಕುಟುಂಬಸ್ಥರು, ಸಂಬಂಧಿಕರ ಆಕ್ರೋಶ ಮುಗಿಲು ಮುಟ್ಟಿದೆ. ಚನ್ನಗಿರಿ ಪೊಲೀಸ್ ಠಾಣೆಯ ಬಳಿ ಉದ್ರಿಕ್ತರು ಪೊಲೀಸ್ ಠಾಣೆಯನ್ನ ಚೆಲ್ಲ ಪಿಲ್ಲಿ ಮಾಡಿ ಹಾಕಿದ್ದಾರೆ. ಪ್ರಕರಣ ಗಂಭೀರ ಸ್ವರೂಪವನ್ನ ಪಡೆದುಕೊಳ್ಳುತ್ತಿದ್ದಂತೆ ಸ್ಥಳೀಯ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ, ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್, ಹಾಗೇನೆ ಪ್ರತಿಪಕ್ಷದಲ್ಲಿರುವಂತಹ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಬಿಜೆಪಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಎಲ್ಲರೂ ಕೂಡ ಪ್ರಕರಣದ ಬಗ್ಗೆ ದನಿ ಎತ್ತಿದ್ದಾರೆ. ಮೃತ ಆದಿಲ್ಗೆ ಲೋ ಬಿಪಿ ಇತ್ತು ಅನ್ನೋದು ಕೆಲವರ ಆರೋಪ. ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಕೆಲ ಸಚಿವರು ಆತನಿಗೆ ಮೂರ್ಛೆ ರೋಗ ಇತ್ತು, ಲೋ ಬಿಪಿಯಿಂದಾಗಿ ಕುಸಿದು ಬಿದ್ದಿದ್ದಾನೆ ಅಂತ ಹೇಳಿದ್ದಾರೆ. ಪ್ರಕರಣದ ಗಂಭೀರತೆಯನ್ನ ಅರಿತಂತಹ SP Umashankar ಅವರೇ ಪ್ರೆಸ್ ಮೀಟ್ ಅನ್ನ ಮಾಡಿ ಠಾಣೆಯಲ್ಲಿ ಆದಿಲ್ನನ್ನ 6-7 ನಿಮಿಷ ಕೂಡ ಇರಿಸ್ಕೊಂಡಿರಲಿಲ್ಲ. ಲೋ ಬಿಪಿಯಿಂದಾಗಿ ಆತ ಕುಸಿದು ಬಿದ್ದ. ಆಸ್ಪತ್ರೆಗೆ ಹೋದ ಬಳಿಕವೇ ಅದು ಗೊತ್ತಾಗಿದ್ದು. ಮಟ್ಕಾ ದಂಧೆಯ ಆರೋಪದ ಮೇಲೆ ಆದಿಲ್ನನ್ನ ಠಾಣೆಗೆ ಕರೆದುಕೊಂಡು ಬರಲಾಗಿತ್ತು. ಆದರೆ ಎಫ್ಐಆರ್ ದಾಖಲಿಸದೆ ಆದಿಲ್ನನ್ನ ಠಾಣೆಗೆ ಕರೆದುಕೊಂಡು ಬಂದಿದ್ದು ಯಾಕೆ ಅನ್ನೋದು ಎಲ್ಲರ ಪ್ರಶ್ನೆ. ಸಿಎಂ ಸಿದ್ದರಾಮಯ್ಯ ಕೂಡ ಇದನ್ನ ಖಂಡಿಸಿದ್ದಾರೆ. ತಪ್ಪಿತಸ್ಥ ಅಧಿಕಾರಿಗಳ ಅಮಾನತಿಗೆ ಆಗ್ರಹಿಸಿದ್ದಾರೆ. ಪ್ರಕರಣದ ಕುರಿತು SP Umashankar ಅವರು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ.
ನಿನ್ನೆ ದಿವಸ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಖಾಲಿಮುಲ್ಲಾ ಅಂತ ಸುಮಾರು 32 ವರ್ಷ, ಇಲ್ಲಿ ಚನ್ನಗಿರಿ ಪಟ್ಟಣದ ನಿವಾಸಿಗಳು, ಟಿಪ್ಪು ನಗರದವರು. ಸೊ ಅವರನ್ನು ನಮ್ಮ ಒಂದು ಪ್ರಕರಣದಲ್ಲಿ ಕರ್ಕೊಂಡು ಬಂದಿರ್ತಾರೆ. ಅದಾದ ನಂತರ ವಿತಿನ್ ಒಂದು 6-7 ಮಿನಿಟ್ಸಲ್ಲಿ ಅವರು ಕೊಲ್ಯಾಪ್ಸ್ ಆಗ್ತಾರೆ, ಕುಸಿದು ಬೀಳ್ತಾರೆ. ಅದಾದಮೇಲೆ ಇಮಿಡಿಯೇಟಾಗಿ ನಮ್ಮ ಪೊಲೀಸ್ನವರು ಅವರನ್ನು ಚನ್ನಗಿರಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಅಲ್ಲಿ ಬಂದು ವೈದ್ಯರು ಇಮಿಡಿಯೇಟಾಗಿ ಎಲ್ಲ ಚೆಕ್ ಮಾಡಿ ಎಲ್ಲ ನೋಡ್ತಾರೆ. ತದನಂತರ ಅವನು ಮೃತಪಟ್ಟಿರುವುದು ತಿಳಿತದೆ. ಇದಾದಮೇಲೆ ಇಮಿಡಿಯೇಟಾಗಿ ನಮ್ಮವರೆಲ್ಲ ಬಂದು ಅವರು ಆ್ಯಕ್ಷನ್ ಆಗಬೇಕು, ಯಾಕೆ ಈ ಥರ ಆಗಿದೆ ಅಂತ ಎಲ್ಲ ಹೇಳಿ ಕೇಳ್ತಾರೆ. ನೆಕ್ಸ್ಟ್ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ನಮ್ಮ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಉದ್ರಿಕ್ತಗೊಂಡಂತಹ ಗುಂಪು ಪೊಲೀಸ್ ಠಾಣೆಯನ್ನು ಕೆಲವು ಗಾಜುಗಳನ್ನ ಅಥವಾ ವಾಹನಗಳನ್ನು ಜಖಂಗೊಳಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು 3 ಪ್ರಕರಣಗಳು ಮತ್ತು ಈ ಕಲಿ ಉಲ್ಲಾರವರು ಅಂದರೆ ಮೃತರ ತಂದೆಯವರು ಕೊಟ್ಟಿರುವಂತಹ ದೂರಿನಂತೆ ಇವನು adil ಅವರು ಮೃತರಾಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅನ್ಯಾಚುರಲ್ ಡೆತ್ UDR ಅನ್ನು ಮಾಡಿದ್ದೇವೆ. ಈ ಪ್ರಕರಣದಲ್ಲಿ 176(1) ಅಡಿಯಲ್ಲಿ ಅಂದರೆ CrPC ಅಡಿಯಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಆಗ್ತದೆ. ಮ್ಯಾಜಿಸ್ಟ್ರೇಟ್ ಅವರು ಇದನ್ನು ಇನ್ಕ್ವೆಸ್ಟನ್ನು ಮಾಡ್ತಾರೆ. ತನಿಖೆ ಕೂಡ ನಡೀತದೆ. ಇದಕ್ಕೆ ಟೀಮ್ ಆಫ್ ಡಾಕ್ಟರ್ಸು ಮತ್ತು ಫೋಟೋಗ್ರಫಿ ಎಲ್ಲ ಕೂಡ ಕೂಲಂಕುಷವಾಗಿ ಆಗ್ತದೆ. ಈಗಾಗಲೇ ತನಿಖೆಯನ್ನು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಉಳಿದ ಕೇಸ್ಗಳಲ್ಲಿ. ನಿನ್ನೆ ರಾತ್ರಿ ಆಗಿರೋದ್ರಿಂದ ನಾವು ಅದು ಯಾರು ಅಂತ ಹೇಳಿ ಐಡೆಂಟಿಫೈ ಮಾಡಬೇಕಾಗಿದೆ ಇನ್ನೂ ಕೂಡ. ಸೊ ಈ ದಿವಸ FIR ಅನ್ನು ರಿಜಿಸ್ಟರ್ ಮಾಡಿದ್ದೇವೆ. ಇನ್ನು ಮುಂದೆ ತನಿಖೆಯಲ್ಲಿ ಅವ್ರು ಯಾರು ಅಂತ ಹೇಳಿಬಿಟ್ಟು ನಮ್ಮಲ್ಲಿರುವಂತಹ ವಿಡಿಯೋಗ್ರಫಿ ಮತ್ತು ಇತರರ ಸಹಾಯದಿಂದ ನಮ್ಮಲ್ಲಿದ್ದಂತಹ ಅಧಿಕಾರಿ ಸಿಬ್ಬಂದಿಗಳಿಂದ ಗುರುತಿಸುವಂತಹ ಕೆಲಸ ಕೂಡ ಆಗ್ತದೆ.
ಎಷ್ಟು ಜನ ಸಿಬ್ಬಂದಿ ಗಾಯ ಆಗಿದೆ ಮೇಡಮ್?
ಸಿಬ್ಬಂದಿ.
ಗಾಯ.
ನಮ್ಮ ಸಿಬ್ಬಂದಿಗಳಿಗೆ 11 ಜನಕ್ಕೆ ಅಧಿಕಾರಿ ಸಿಬ್ಬಂದಿಗಳಿಗೆ ಗಾಯ.
ವೆಹಿಕಲ್ ಎಷ್ಟು?
ವೆಹಿಕಲ್ 5 ವೆಹಿಕಲ್ಗಳಿಗೆ ಜಖಂ.
ಏಕ್ದಮ್ ಮಾಪ್ ಈ ರೀತಿ
ಅಂತ ಹೇಳಿದ್ರೆ ಯೂಶ್ವಲಿ ಅವ್ರಿಗೆ ಕನ್ವಿನ್ಸ್ ಆಗ್ತಾಯಿದ್ರು, ಏನಾಗಿದೆ, ನಾವು ಕರ್ಕೊಂಡು ಬಂದ್ವಿ ಇಮಿಡಿಯೇಟಾಗಿ ಈ ಥರ ಆಗಿದೆ ಅಂತ ಹೇಳಿ. ಅವರ ತಂದೆ ತಾಯಿಗೂ ಕೂಡ ನಾನು ನಿನ್ನೆ ಮಾತಾಡಿದಾಗ ಮತ್ತು ಇದು ಮಾಡಿದಾಗ ಅಲ್ಲಿ ಬಂದಂತಹ ಲೀಡರ್ಸ್ ಏನಿದ್ರು ಕೂಡ ಆಲ್ಮೋಸ್ಟ್ ಅವರು ಏನಾಗಿದೆ ಅಂತ ತಿಳಿ ಹೇಳಿದಾಗ ಅವರಿಗೆ ಗೊತ್ತಾಗಿದೆ, ಅವ್ರು ಕನ್ವಿನ್ಸು ಕೂಡ ಆಗಿದ್ದಾರೆ. ಬಟ್ ಹಿಂದೆ ಅಲ್ಲಿ ಬಂದಿದ್ದಂತಹ ಗುಂಪು ಇಮಿಡಿಯೇಟಾಗಿ ಇನ್ನೇನು ಆಲ್ಮೋಸ್ಟ್ ಎಲ್ಲ ಅವರು ಕನ್ವಿನ್ಸ್ ಆಗಿ ಹೋಗ್ತಾ ಇದ್ದಾರೆ ಅನ್ಬೇಕಾದ್ರೆ ಸಮ್ ಮಾಬ್ ಯಾರೋ ಉದ್ರಿಕ್ತಗೊಂಡು ಈ ಥರ ಮಾಡಿದ್ದಾರೆ. ಸೊ ಯಾರು ಅವ್ರಿಗೆ ಈ ಥರ ಉದ್ರಿಕ್ತಗೊಳ್ಳಲಿಕ್ಕೆ ಕಾರಣರಾಗಿದ್ದಾರೆ, ಏನಾಗಿದೆ ಅಂತ ಹೇಳಿ ಅದನ್ನು ಕೂಡ ನಾವು ವಿಚಾರಣೆಯನ್ನು ಮಾಡ್ತಾ ಇದ್ದೇವೆ.
ಬಾಡಿ ಎಲ್ಲ ಎಲ್ಲಿ ಶಿಫ್ಟ್ ಮಾಡಿದ್ರು?
ಈಗ ನಾವು ಬಾಡಿಯನ್ನು ದಾವಣಗೆರೆ ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೇವೆ. ಈಗ ಪೋಸ್ಟ್ ಮಾರ್ಟಮ್ ಆದ ನಂತರ ಅವರ ಮೃತರ ಕುಟುಂಬಕ್ಕೆ ಬಾಡಿಯನ್ನು ಕೊಡ್ತೇವೆ.
ಸದ್ಯಕ್ಕೆ ಯಾವುದು ಇಂಥದ್ದು ಏನು ಪ್ರಾಬ್ಲಮ್ ಇಲ್ಲ?
ಈಗ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಲ್ಲ. ಸದ್ಯಕ್ಕೆ ಶಾಂತಿ ರೀತಿಯಲ್ಲಿ ಇದೆ, ಶಾಂತ ಪರಿಸ್ಥಿತಿ ಇದೆ.
ಹಾಂ
ಸೊ ಎಲ್ಲ ರೀತಿಯಾದಂತಹ ಪೊಲೀಸ್ ಬಂದೋಬಸ್ತು ಕೂಡ ಮುಂದುವರೆದಿದೆ.
ಹಾಂ. ಈ 144 ಅಂಥವೆಲ್ಲ ಏನು ಹಾಕಿಲ್ಲ?
ಆ ಥರದ್ದೇನೂ ಇಲ್ಲ. ಈಗ ಪರಿಸ್ಥಿತಿ ಶಾಂತ ಇರೋದ್ರಿಂದ ನಮ್ಮ ಪೊಲೀಸರು ರೌಂಡ್ಸಲ್ಲಿದ್ದಾರೆ ಮತ್ತು ಎಲ್ಲ ರೀತಿಯಾದಂತಹ ಸ್ಟ್ಯಾಟಿಕ್ ಫೋರ್ಸಸ್ಸು ಮತ್ತು ಸೂಕ್ತವಾದ ಬಂದೋಬಸ್ತನ್ನು ಕೂಡ ಮಾಡ್ಕೊಂಡಿದ್ದೇವೆ. ಬೇಕಲ್ಲ ಜುಡಿಷಿಯಲ್ ಆಫೀಸರಿಂದ ಆಗ್ತದೆ ಮತ್ತು ಡಾಕ್ಟರ್ಸ್ ಬಂದು ಮಾಡ್ತಾರೆ. ಅದೆಲ್ಲ ಮುಗಿದ ಮೇಲೆ ನಾವು ಅವ್ರ ಬಾಡಿಗೆ ಹ್ಯಾಂಡ್ ಓವರ್ ಮಾಡ್ತೇವೆ ಮೃತರ ಸಂಬಂಧಿಕರಿಗೆ.
ಅರೆಸ್ಟ್.
ಈ ಥರ ಆಗಿದೆ, ಸಡನ್ನಾಗಿ ಬಿದ್ದಿದ್ದಾರೆ ಅಂತೇಳಿ. ಸೊ ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕಾಗ್ತದೆ, ಏನಾಗಿದೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಏನಂತ ಗೊತ್ತಾಗುತ್ತೆ.
ಹಾಂ
ನಮ್ಮಲ್ಲಿ CCTV footages ಕೂಡ ಆಗಿದೆ, ಆ ಸಮಯದಲ್ಲಿ ಏನಾಗಿದೆ ಅಂತ ಸಿಗ್ತದೆ. ಅದು ಕೂಡ ನಮ್ಮ ತನಿಖೆಯಲ್ಲಿ ಎಲ್ಲವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಷ್ಪಕ್ಷಪಾತವಾದ ತನಿಖೆ ನಡೀತದೆ. ಹಾರ್ಡ್ಲಿ ಅವರು ನಮ್ಮ ಸ್ಟೇಷನ್ನಲ್ಲಿ 6ರಿಂದ 7 ನಿಮಿಷ ಕೂಡ ಇಲ್ಲ.
ಹಾಂ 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 ಹಾಂ.
ಸೊ ಅದನ್ನು ಅವರ ತಂದೆ ತಾಯಿಗೂ ಕೂಡ ಗೊತ್ತಿದೆ, ಅದನ್ನು ನೋಡಿ ಅವರು ಕೂಡ ಕನ್ವಿನ್ಸ್ ಆಗಿದ್ದಾರೆ.
30 ವರ್ಷದ adil ಮಟ್ಕಾ ದಂಧೆಯಲ್ಲಿ ತೊಡಗಿದ್ದ ಅನ್ನೋದು ಕೆಲವರ ಆರೋಪ. ಪೊಲೀಸರು ಕೂಡ ಅದೇ ಆರೋಪದಲ್ಲಿ ಕರೆದುಕೊಂಡು ಬಂದಿದ್ರೆ, ನಾನು ಶಾಸಕನಾದ ನಂತರದಲ್ಲಿ ಚನ್ನಗಿರಿಯಲ್ಲಿ ಕೇಳಿಬಂದಿರೋ ಮೊದಲನೇ ಆರೋಪ ಇದು ಮಟ್ಕಾ ದಂಧೆ ಬಗ್ಗೆ. ಇದರ ಬಗ್ಗೆ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ಮೊದಲ ಬಾರಿಗೆ MLA ಆಗಿರುವಂತಹ ಶಿವಗಂಗಾ ಬಸವರಾಜ್ ಕೂಡ ಮಾತನಾಡಿದ್ದಾರೆ. ಮರಣೋತ್ತರ ಪರೀಕ್ಷೆ ಬಳಿಕ ಸಂಪೂರ್ಣ ಮಾಹಿತಿ ಗೊತ್ತಾಗಲಿದೆ, ಸತ್ಯಾಸತ್ಯತೆ ಬಯಲಾಗಲಿದೆ ಅಂತ ಶಾಸಕರು ತಿಳಿಸಿದ್ದಾರೆ.
ಓಸಿ ಬರೀತಿದ್ರೆ ಆರೋಪಿ ಕರ್ಕೊಂಡು ಬರ್ತಾ ಇದ್ದಾರೆ ಸ್ಟೇಷನ್ಗೆ. ಬರೋಂಥ ಸಂದರ್ಭದಲ್ಲಿ ಲೋ BP ಆಗಿ ಎಕ್ಸ್ಪೈರ್ ಆಗಿದೆ ಅನ್ನೋ ಮಾಹಿತಿಯಿಂದ ಬರ್ತಾ ಇದೆ. ಈ ಪೋಸ್ಟ್ ಮಾರ್ಟಮ್ ಆದಮೇಲೆ ಯಾವ ಉದ್ದೇಶದಲ್ಲಿ ಏನಾಗಿದೆ ಅನ್ನೋದು ಗೊತ್ತಾಗ್ತದೆ. ಗೊತ್ತಾದ ನಂತರ ನಿಮಗೆ ತದನಂತರ ನಾನು ತಿಳಿಸ್ತೇನೆ.
ಏನೋ ಲಾಕಪ್ ಡೆತ್ ಅಂತ ಹೇಳ್ತಿದ್ದಾರೆ.
ಲೋ BP ಅಂತೀಯಾರೆ, ಜನಗಳು ಲಾಕಪ್ ಡೆತ್ತು ಹೊಡೆದಿದ್ದಾರೆ ಅಂತಾರೆ. ಅದು ನೋಡೋಣ. ಇದು ಪೊಲೀಸರು ಇದು ಏನಪ್ಪ ಇದು ಬಂದಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಮೇಲೆ ಗೊತ್ತಾಗ್ತದೆ. ಗೊತ್ತಾದ್ಮೇಲೆ ನಿಮಗೆ ಮಾತಾಡ್ತೀನಿ.
ಅಲ್ಲ, ಇತ್ತಿತ್ತಲಾಗೆ ಜಾಸ್ತಿ ಆಗಿದೆ ಸರ್ ಮಟ್ಕ, ಇಸ್ಪಟ್ಟು ಇವೆಲ್ಲ.
ಅಲ್ಲ, ಪೊಲೀಸ್
ಈಗ ನಿಮ್ಮ ಇದರಲ್ಲೂ ಆಗಿದೆ, ಹೊನ್ನಾಳಿಲೂ ಇದೆ. ಯಾರೂ ಸರಿಯಾಗಿ ಕ್ರಮ ತಗೊಳ್ತಿಲ್ಲ ಅಂತ ಹೇಳ್ತೀರಿ ಸರ್.
ನನಗೆ ಮಾಹಿತಿ ಬಂದಿರೋ ಪ್ರಕಾರ ಮಟ್ಕ ಅನ್ನೋದು ನನಗೆ ಒಂದು ವರ್ಷಕ್ಕೆ ಇದೇ ಮೊದಲನೇ ಬಾರಿ ಕೇಳಿರೋದು. ನಮ್ಮಲ್ಲಿ ಯಾವುದು ಮಟ್ಕ ಯಾವುದು ನಡೀತಾ ಇಲ್ಲ, ಮೊದಲನೇ ಬಾರಿ ಕೇಳಿದ್ದೀನಿ. ನೋಡ್ತೀನಿ ಅದೇನಂತೇಳಿ ವಿಷಯ ತಿಳ್ಕೊಂಡು.
ಏಕೆಂದರೆ ಪೊಲೀಸ್ನವರು ಸಹ ಈ ಹಿಂದೆ 5-6 ದಿನ ಹಿಂದೆ 5-6 ಪ್ರಕರಣಗಳು ಇದನ್ನು ದಾಖಲು ಮಾಡಿದ್ದಾರೆ ಸರ್. ದಿನದಿಂದ ಜಾಸ್ತಿ ಆಗ್ತಿದೆ, ಕಡಿಮೆ ಆಗ್ತಿಲ್ಲ ಸರ್. ಯಾಕೆಂದರೆ ನೀವು ಸರ್ಕಾರದ ಒಂದು ಪ್ರತಿನಿಧಿಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಹೇಳಿದ್ನಲ್ಲ, ನನಗೆ ಮಾಹಿತಿ ಇರಲಿಲ್ಲ. ಈಗ ನಿನ್ನೆ ಮಟ್ಕ ಆರೋಪಿ ಅಂತ ಹೇಳ್ತಾ ಇದ್ದಾರೆ. ಅದೇನಿದೆ ಕೂಲಂಕಷವಾಗಿ ನೋಡೋಣ ಏನಾಗಿದೆ. ಮಟ್ಕ ಇಸ್ಪೀಟಿಗೆ ನಮ್ಮ ಸರ್ಕಾರದಲ್ಲಿ ಅವಕಾಶ ಇಲ್ಲ. ಆ ಥರದ್ದು ಯಾವ್ದಾದ್ರು ಚಟುವಟಿಕೆ ನಡೀತಿದ್ರೆ ಅದಕ್ಕೆ ಸೂಕ್ತವಾದ ಕಾನೂನು ಕ್ರಮ ತಗೊಂಡು ಬಂದ್ ಮಾಡ್ತೀವಿ.
ನಿನ್ನೆ ಪೊಲೀಸ್ ಮೇಲೆ ಹಲ್ಲೆ ಮಾಡ್ಯಾರ, ಸ್ಟೇಷನ್ಗೆ ಇದು ಮಾಡ್ಯಾರ.
ಆರೋಪಿಗಳ ಕರ್ಕೊಂಬಂದಕ್ಕೆ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ.
ಆರೋಪಿ ಕರ್ಕೊಂಬಂದಿದ್ದಾರೆ ಅಂತ ತೂರಾಟ ಮಾಡಿಲ್ಲ. ಅದು ಸಾವಾಗಿದೆ. ಸಾವು ನೋವು ಆದಂಥ ಸಂದರ್ಭದಲ್ಲಿ ಸಹಜ ಪ್ರಕ್ರಿಯೆಗಳು ನಡೀತವೆ, ನಡೆದಿದೆ ಅಷ್ಟೇ, ಅಂಥದ್ದೇನಾಗಿಲ್ಲ.
ಪೊಲೀಸ್ರ ಮೇಲೆ ಹಲ್ಲೆ ಆಗಿದೆ ಅಂತ.
ಪೊಲೀಸರ ಮೇಲೆ ಆಗಿಲ್ಲ. ಸಾಮಾನ್ಯ ಕಲ್ಲು ತೂರಾಟ ಆದಾಗ ಸಣ್ಣ ಕೆಲವರಿಗೆ ಏಟು ಬಿದ್ದಿದೆ ಅಂತ ಇನ್ನೂ ನನಗೆ ಮಾಹಿತಿ ಬಂದಿಲ್ಲ.
ಈಗ ಕುಟುಂಬಕ್ಕೆ ಏನಾರ ಪರಿಹಾರ ಏನೋ ಘೋಷಣೆ ಮಾಡ್ತೀರಿ ಸರ್, ಹೆಂಗೆ ಸರ್?
ಇಲ್ಲ, ಏನು ಯಾವುದೇ ರೀತಿ ಇದಲ್ಲ. ನೋಡೋಣ, ಅದೇನು ರಿಪೋರ್ಟ್ ಬಂದಮೇಲೆ ಅದಕ್ಕೆ ಉತ್ತರ.
Okay, thank you.
ಮೃತ adil ಅವರ ತಂದೆ ಕಲೀಮುಲ್ಲಾ ಪ್ರಕರಣವನ್ನ ದಾಖಲಿಸಿದ್ದಾರೆ. ಪೊಲೀಸರು ಕೂಡ ಅನ್ಯಾಚುರಲ್ ಡೆತ್ ಅನ್ನೋ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ. ಅಲ್ಲದೆ adil ಸಾವಿನ ಬಳಿಕ ಉದ್ರಿಕ್ತರಿಂದ ಸಾಕಷ್ಟು ಅವಾಂತರಗಳಾಗಿದ್ದು ಆ ವಿಚಾರದಲ್ಲಿ ಕೂಡ ಪ್ರಕರಣಗಳು ದಾಖಲಾಗಿವೆ. ಒಟ್ಟಿನಲ್ಲಿ ಚನ್ನಗಿರಿಯಲ್ಲಿ ರಾತ್ರೋರಾತ್ರಿ ಅತಿ ದೊಡ್ಡ ದುಷ್ಕೃತ್ಯವೇ ನಡೆದು ಹೋಗಿದೆ ಉದ್ರಿಕ್ತರಿಂದ. ಇದೀಗ ಮರಣೋತ್ತರ ಪರೀಕ್ಷೆಯ ಬಳಿಕ ಸಂಪೂರ್ಣ ಮಾಹಿತಿ ಬಯಲಾಗಲಿದೆ. ಸದ್ಯ ಪೊಲೀಸರ ಮಾತಿಗೆ ಅಲ್ಲದೆ ಪೊಲೀಸರ ಹೇಳಿಕೆಗೆ adil ಕುಟುಂಬದವರು ಕೂಡ ಕನ್ವಿನ್ಸ್ ಆಗಿದ್ದಾರೆ. ಮರಣೋತ್ತರ ಪರೀಕ್ಷೆಯ ಬಳಿಕವೇ ಸಂಪೂರ್ಣ ಮಾಹಿತಿ ಗೊತ್ತಾಗಲಿದೆ. ಈ ನಡುವೆ ಮಾಜಿ ಮುಖ್ಯಮಂತ್ರಿ HD Kumaraswamy ಹಾಗೆ ಬಿಜೆಪಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕಾನೂನು ಸುವ್ಯವಸ್ಥೆಯೇ ಸರಿಯಿಲ್ಲ, ಇದು ಕಂಪ್ಲೀಟ್ ಆಗಿ ಸರ್ಕಾರದ ದಿವ್ಯ ನಿರ್ಲಕ್ಷ್ಯ, ಪೊಲೀಸ್ ಇಲಾಖೆ ಸರಿಯಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿಲ್ಲ, ಎಫ್ಐಆರ್ ದಾಖಲಿಸದೆ ವ್ಯಕ್ತಿಯೊಬ್ಬರನ್ನ ಕರೆದುಕೊಂಡು ಬರೋದೇ ತಪ್ಪು ಅಂತ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ತಪ್ಪು ಯಾರದ್ದೇ ಇರಲಿ, ಆದರೆ ವ್ಯಕ್ತಿ ವಿಚಾರಣೆಗೆ ಅಂತ ಕರೆದುಕೊಂಡು ಬಂದಾಗಲೇ ಮೃತಪಟ್ಟಿರೋದು ನಿಜಕ್ಕೂ ದುರ್ದೈವದ ಸಂಗತಿಯೇ ಸರಿ. ಮರಣೋತ್ತರ ಪರೀಕ್ಷೆಯ ಬಳಿಕ ಅಸಲಿ ಕಾರಣ ಬಯಲಾಗಲಿದೆ.